Hero heroine ಅಂತ ಏನಿಲ್ಲ ಅಣ್ಣ. ಆ್ಯಕ್ಚುಲಿ ಎಲ್ಲ ಲೀಡ್ ರೋಲ್ಗಳೇ. ಈ ಗಜೇಂದ್ರಣ್ಣನ ಕ್ಯಾರೆಕ್ಟರ್ ಬಂದಾಗ ಅವ್ರದ್ದು ಒಂದಷ್ಟು ಭಾವನ ಕ್ಯಾರೆಕ್ಟರ್ ಲೀಡಾಗಿ ಹೋಗುತ್ತೆ. ನಮ್ಮ ಮಾವನ ಕ್ಯಾರೆಕ್ಟ್ರು, ಇವನು ಬಾಮೈದನ ಕ್ಯಾರೆಕ್ಟ್ರು, ಇವಂದು ಆಲ್ಮೋಸ್ಟ್ ಅಲ್ಲಿ ನಮ್ಮಷ್ಟೇ ಲೀಡ್ ಬಂದಿದೆ. ಕಾಮಿಡಿ ಓರಿಯೆಂಟೆಡ್ ಅಣ್ಣ ಫುಲ್ಲು. ನಾವು ಮಾಮೂಲಿ ಈಗ ಟಿವಿಗಳಲ್ಲಿ ಮಾಡ್ತಾ ಇದ್ವಿ ಕಾಮಿಡಿ, 20 ನಿಮಿಷದ ಕಾಮಿಡಿ. ಇದರಲ್ಲಿ ಆಲ್ಮೋಸ್ಟ್ ಅಲ್ಲೂ 1.5 ಗಂಟೆ, 2 ಗಂಟೆ 16 ನಿಮಿಷ ಟೋಟಲ್ ಕಾಮಿಡಿ ಹೋಗ್ತಾ ಇದೆ, scene by scene.
2 ಗಂಟೆ 16.
But family ಗಂಡ ಹೆಂಡತಿ ಜಗಳದ ಬಗ್ಗೆನೂ ಒಂದಷ್ಟು ಆಲ್ಮೋಸ್ಟ್ ಆಲ್ ಡೈಲಾಗ್ಸ್ಗಳಿವೆ. ಟೋಟಲ್ ಕಾಮಿಡಿಯಾಗಿ ಚೆನ್ನಾಗಿದೆ ಅಣ್ಣ. ನಾನು ಇದರಲ್ಲಿ ಒಂದು ಅಷ್ಟು ಲೀಡಾಗಿ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಭಾವನ್
ಸಿನಿಮಾಲಿ ಫಸ್ಟೇ ಮದುವೆ ಆಗ್ಬಿಟ್ಟಿರ್ತೀರ?
ಇಲ್ಲ, ಫಸ್ಟೇ ಮದುವೆ ಆಗಿರಲ್ಲ. ಮದುವೆ ಆಗಬೇಕು ಅಂತ ಹುಡುಕ್ತಾ ಇರ್ತೀನಿ. ಆ ಟೈಮಲ್ಲಿ ನನಗೆ ಹುಡುಗಿನೇ ಸಿಗ್ತಾ ಇರಲ್ಲ ಅನ್ನೋ ಒಂದು ಟೈಮಲ್ಲಿ ಆನ್ಲೈನ್ ಆ್ಯಪಲ್ಲಿ ಮದುವೆ ಆಗೋದು.
ಇದು ಪ್ಯಾಂಡಮಿಕ್ ಅಲ್ಲಿ ನಡೆಯೋದು ಇದು?
ಅಂದರೆ
ಅಂದರೆ ಕೊರೋನಾ ಬಂತಲ್ಲ, ಆ ಟೈಮಲ್ಲಿ ನಡೆಯೋದು ಸ್ಟೋರಿನ ಇದು?
ಇಲ್ಲ.
ಇಲ್ಲ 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 ಇಲ್ಲ, ಆ ಥರ ಏನಿಲ್ಲ. ಅದು ಅವ್ರದ್ದೇ ಓನ್ ಕಾನ್ಸೆಪ್ಟ್ ಅದು.
ಹೇಳಿ ಹೇಳಿ,
ಓನ್ ಕಾನ್ಸೆಪ್ಟ್ ಅನ್ಬೇಡಿ, ನನ್ನ ಕಾನ್ಸೆಪ್ಟ್ ಆಗ್ಬಿಡುತ್ತೆ.
ಅಲ್ಲ ಅಲ್ಲ, ಅಂದರೆ ಅವರೇ ಕೂತು ಬರ್ದಿರುವಂಥ ಕಾನ್ಸೆಪ್ಟು ಇದು.
ಸ್ಟೋರಿ ಬರ್ದಿರೋದು ಸ್ಟೋರಿ.
ಎಲ್ಲೋ ನೈಜ ಘಟನೆ ಅನ್ನೋದಕ್ಕಿಂತ ಪ್ರಾಪರಾಗಿ ನಡೀತಾ ಇರೋಂಥದ್ದು, ಮುಂದೆ ನಡೀಬೋದೇನೋ ಅವರ ಇಮ್ಯಾಜಿನೇಷನ್ ಪ್ರಕಾರ.
ಸರ್, ಈಗ ಒಂದು
ಯಾವುದು ಸಿನಿಮಾದಲ್ಲ?
ಸಿನಿಮಾದಲ್ಲಿ
ಅದೇ ಮಾಮೂಲಿ ಆನ್ಲೈನ್ ಸೀಕ್ರೆಟ್ ಅದೇನಾ?
ಅದೇ ಸೀಕ್ರೆಟು.
ಆನ್ಲೈನ್ ಮದುವೆ ಅಂತ ಅಲ್ಲೇ ಬೋರ್ಡ್ ಹಾಕ್ಬಿಟ್ರಲ್ಲ, ಆನ್ಲೈನಲ್ಲೇ ಅದೇ ಅಣ್ಣ, ಅದೇ ಆನ್ಲೈನಲ್ಲೇ ಮದುವೆ ಆಗೋ ಥರ ಒಂದು ಇದು ಅಷ್ಟೇ. ಸಿನಿಮಾ ನೋಡೋಣ, ಇದು ಅದರಲ್ಲಿ ಇನ್ನೂ ಯಾವ್ಯಾವ ಥರ ಆದ್ವಿ ಅಂತ ಸ್ವಲ್ಪ ಚೆನ್ನಾಗಿ ತೋರಿಸಿದ್ದಾರೆ ನಮ್ಮ ಡೈರೆಕ್ಟ್ರು.
ನೀವು ಆಮೇಲೆ ಪ್ರಯೋಗ ಮಾಡ್ಬೋದು ನೋಡಿದ್ಮೇಲೆ.
ಇಲ್ಲ, ಅವ್ರು ಬಿಡಲ್ವಲ್ಲ, ಫಸ್ಟ್ ಅವ್ರು ಬಿಡಲ್ಲ.
ಒಂದು 20 ವರ್ಷ ಆಗುತ್ತೆ.
ಆಗೋಯ್ತು, ನಾನು ಟ್ರೈ ಮಾಡ ಏನಿಲ್ಲ.
ಸೀರಿಯಲ್.
ಇನ್ನು ನಮ್ಮ ಇದಕ್ಕೆ ಹೆಚ್ಚಾಗಿ ನಮ್ಗಿದು ವಸ್ತು, ನನಗೆ ಅನುಭವ ಕಡಿಮೆ, ಎಲ್ಲ ನಮ್ಮ ಸೀರುಂಡೆ ಅವರು ಮಾತಾಡ್ತಾರೆ.
ಮಾತಾಡಿ.
ಮಾತಾಡಿ.
ಅನುಭವ ಯಾವ್ದ್ರಲ್ಲಿ ಕಮ್ಮಿ ಅಂತ ಹೇಳ್ಬಿಟ್ಟು ಕೊಟ್ಟೆ. ಹಲೋ,
ಎಲ್ಲ
ಬರ್ತಿದ್ಯಾ?
ಬರ್ತಾ ಇದೆ.
ಮೊದಲಿಗೆ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ. ನಾನು ಮೀಡಿಯಾಯಿಂದ ಬಂದಂಥ ಹುಡುಗ. ಸೊ ಆನ್ಲೈನ್ ಮದುವೆ OFFLINE SHOBANA ಇದು ಆ್ಯಕ್ಚುಲಿ ಆನ್ಲೈನ್ ಮದುವೆ ಅನ್ನೋದು ಆನ್ಲೈನಲ್ಲೆಲ್ಲ ಶುರುವಾಗಿದೆ ಕೋವಿಡ್ ಆದಮೇಲೆ. ಯಾಕಂದರೆ ಎಲ್ಲ ಮನೇಲಿ ಆನ್ಲೈನ್ ಸ್ಕೂಲು, ಆನ್ಲೈನ್ ಕ್ಲಾಸಸ್ಸು, ಕೊನೆಗದು ಈಗ ಆನ್ಲೈನ್ ಮದುವೆ ಅಂತ ಒಂದು ಸಿನಿಮಾ ಬಂದು ನಿಂತಿದೆ. ನಾಳೆ ದಿವಸ ಏನೇನಾಗುತ್ತೋ ಗೊತ್ತಿಲ್ಲ. ಸೊ ಆ ಥರ ಏನೂ ಆಗೋದು ಬೇಡ, ಎಲ್ಲ ಪರಸ್ಪರ ಚೆನ್ನಾಗಿದ್ರೇ ಚಂದ ಅನಿಸುತ್ತೆ. ಸೊ ಈ ಸಿನಿಮಾಗೆ ಫಸ್ಟು ನಾನು ಬಂದು ಮಾತಾಡಿದಾಗ, ಇಲ್ಲ ಇದರಲ್ಲಿ ಜಗಪ್ಪ ಸುಷ್ಮಾ ಆ್ಯಕ್ಟ್ ಮಾಡ್ತಿದ್ದಾರೆ ಅಂದಾಗ, ಸರಿ ನಮಗೆ ಇನ್ನೇನು ಬೇಕು, ನಮ್ಮ ಟೀಮ್ ಅವರೇ ಇದ್ದಾರಲ್ಲ, ಯಾಕಂದರೆ ನಾವೆಲ್ಲ ಒಂದೇ ಬಂಚು, ಒಂದು 8 ವರ್ಷ ಸ್ನೇಹಿತರು ನಾವೆಲ್ಲ. ನಾನು, ಜಗಪ್ಪ, ಸುಷ್ಮಾ ಎಲ್ಲ ಒಟ್ಟಿಗೆ ರಿಯಾಲಿಟಿ ಶೋಸ್ಗಳಿಂದ ಬಂದವರು. ಸೊ ನಾವಲ್ಲಿ ಸಿನಿಮಾ ಶೂಟ್ ಆಗಬೇಕಾದ್ರೆ ನಾವು ಸಿನಿಮಾ ಶೂಟಿಂಗ್ ಅವ್ರು ಏನು ಹೇಳ್ತಾರೋ ಅದಕ್ಕಿಂತ ಸ್ವಲ್ಪ ಇಂಪ್ರೂವೈಸೇಷನ್ ಮಾಡ್ಕೊಂಡು, ನಾನು ಅವನಿಗೆ ನಾನು ಕಾಲು ಎಳ್ಕೊಂಡು, ನನಗೆ ಅವ್ನು ಕಾಲು ಎಳ್ಕೊಂಡು ಮಜಾ ಮಾಡ್ಕೊಂಡು ಸಿನಿಮಾ ಮಾಡಿದ್ದೀವಿ. ಅದ್ಭುತವಾಗಿ ಬಂದಿದೆ. ಯಾಕಂದರೆ ನೀವು ನಿಮ್ಗೆ ಗೊತ್ತಿರ್ಬೋದು, ನಾವೆಲ್ಲ ಕಾಮಿಡಿ ಆರ್ಟಿಸ್ಟು. ಸಿನಿಮಾದಲ್ಲಿ 100% ಕಾಮಿಡಿ ಇದ್ದೇ ಇದೆ. ದಯವಿಟ್ಟು ಸಿನಿಮಾ ರಿಲೀಸ್ ಆಗೋದು 5ನೇ ತಾರೀಕು, ಥಿಯೇಟ್ರಲ್ಲೇ ಬಂದು ದಯವಿಟ್ಟು ಸಿನಿಮಾನ ನೋಡಿ ಅಂತ ಈ ಮುಖಾಂತರ ಕೇಳ್ಕೊತೀನಿ.
ಸಿನಿಮಾಲಿ ಏನಾಗಿದೆ?
ಸರ್, ಇವ್ರ ಅಣ್ಣ, ಇವರ ತಮ್ಮ, ಬಾಮೈದ, ಭಾವ, ನನ್ನ ಬಾಮೈದನ್ ಕ್ಯಾರೆಕ್ಟರ್ ಮಾಡಿದ್ದೀನಿ.
ತಮ್ಮ.
ಸೊ ನನಗೊಂದು ಪೇರಿದೆ. ಸೊ ಇವರಿಬ್ರು ಹೇಗೆ ಜುಗಲ್ಬಂದಿ ಹೋಗ್ತಿರುತ್ತೋ ಹಾಗೆ ನಾನೊಂದು ಹುಡುಗಿನ ಕತೆ ಬೇಡ ಅಲ್ವಾ ಸರ್ ಹೇಳೋದು?
ಹಾಂ, ಕತೆ ಫುಲ್ ಹೇಳೋದು ಬೇಡ.
ಏ ಇರಲಿ ಸರ್ ಒಂಚೂರು.
ಈಗಲೇ ಹೇಳಿಬಿಟ್ರೆ ಥಿಯೇಟ್ರಿಗೆ ಯಾರು ಬರ್ತಾರೆ
ಇಲ್ಲ, ಅವ್ರದ್ದೊಂದು ಟ್ರ್ಯಾಕ್ ಹೋಗ್ತಾ ಇರುತ್ತೆ.
ಇಲ್ಲ, ರಾಘವಿ ಅಂತ ಹೇಳಿ ಒಂದು ಹುಡುಗಿ ಆ್ಯಕ್ಟ್ ಮಾಡಿದ್ದಾರೆ.
ಆಮೇಲೆ?
ಸೊ ನನ್ನ ಪೇರಾಗಿ ಇವರಿಬ್ರು ಆನ್ಲೈನಲ್ಲಿ ಮದುವೆ ಆಗ್ತಾರೆ. ಅವ್ರು ನನ್ನನ್ನು ಯಾವ ಥರ ಮದುವೆ ಆಗ್ತಾರೆ ಅಂತ ಸಿನಿಮಾ ಥಿಯೇಟ್ರಲ್ಲಿ ನೋಡಿದ್ರೇ ಚಂದ. ಇನ್ನು ನಮ್ಮ ಕಾಮಿಡಿ ಕಿಲಾಡಿಯ ಗಜೇಂದ್ರ ಅವರು ಕೂಡ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಮಾವನ್ ಕ್ಯಾರೆಕ್ಟ್ರು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅವರು ಕುಡ್ಕನ್ ಕ್ಯಾರೆಕ್ಟರ್ ಮಾಡೋದ್ರಲ್ಲಿ ಭಾಳ ಫೇಮಸ್ಸು. ಸೊ ಈ ಸಿನಿಮಾದಲ್ಲೂ ಕೂಡ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಇನ್ನೇನು ಸಿನಿಮಾ ರಿಲೀಸ್ ಆಗ್ತಿದೆ, ತೆರೆಗೆ ತರ್ತಾ ಇದ್ದಾರೆ. ಯಾಕಂದರೆ ಇವತ್ತು ಸಿನಿಮಾಗಳನ್ನ ಮಾಡಿ ಅದನ್ನು ಒಂದು ತೆರೆಗೆ ತರೋದು ಎಷ್ಟು ಕಷ್ಟ ಅಂತ ಎಲ್ರಿಗೂ ಗೊತ್ತಿದೆ. ಇವ್ರು ಹೇಳಿದ್ರು ನಾವಿಕ ದೋಣಿ ಸಾಗಿಸ್ತಾ ಇದ್ದಾರೆ ಅಂತ. ದೋಣಿ ತುಂಬ ಕಡೆ ತೂತಾಗಿತ್ತು ಮೇಡಮ್, ಮುಚ್ಕೊಂಡು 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 ದಡ ತೇರ್ಸಿದ್ದಾರೆ, ಈಗ ಬಂದಿದೆ. ಸೊ ಜನಗಳದನ್ನ ಪ್ರೋತ್ಸಾಹಿಸಿ, ಹಾರೈಸಿ, ಹರಸಿ ಇನ್ನೊಂದು ಸಿನಿಮಾ ಮಾಡಲಿಕ್ಕೆ ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು. Thank you.
Sir, ಈ ONLINE MADHUVE OFFLINE SHOBANA ಅನ್ನೋ ಕಾನ್ಸೆಪ್ಟು ಈಗ ಇತ್ತೀಚೆಗೆ ಸರ್, ಈ ಯೂತ್ಗೆ ಟೈಮೇ ಸಿಗಲ್ಲ. ಮೀಡಿಯಾದಲ್ಲೇ ಯಾವಾಗನೂ ಸೋಷಿಯಲ್ ಮೀಡಿಯಾದಲ್ಲೇ ಇರ್ತಾರೆ, ಬ್ಯುಸಿ ಬ್ಯುಸಿ ಇರ್ತಾರೆ. ಒಂದು ಹೋಟೆಲ್ಗೆ ಹೋಗಿ ಊಟ ಮಾಡ್ಬೇಕಂದ್ರೂ ರಿವ್ಯೂ ನೋಡ್ತಾರೆ, ರೇಟಿಂಗ್ ನೋಡ್ತಾರೆ, ಆಮೇಲೆ ಹೋಟೆಲ್ಗೆ ಹೋಗ್ತಾರೆ. ಆ ಥರ ಜನ್ರೇಷನ್ ಈ ಥರ ಆಗಿದೆ, ಬ್ಯುಸಿ ಇದೆ, ಟೈಮ್ ಇಲ್ಲ, ಪಾಪ್ಯುಲೇಷನ್ಸ್ ಜಾಸ್ತಿ ಇದೆ. ಅದರಿಂದಾಗಿ ಈ ಆನ್ಲೈನ್ ಅನ್ನೋ ಕಾನ್ಸೆಪ್ಟ್ನ ಒಂದು ಸ್ಕ್ರಿಪ್ಟು, ಒಂದು ಕತೆ ಮಾಡಿದ್ವಿ ಸರ್. ONLINE MADHUVE OFFLINE SHOBANA. Shobana ಅಂತೂ ಆನ್ಲೈನಲ್ಲಿ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಆಫ್ಲೈನ್ ಶೋಭನಾ ಅಂತ ಒಂದು ಕಾನ್ಸೆಪ್ಟ್ ಇಟ್ಟು ಆನ್ಲೈನಲ್ಲಿ ಯಾವ ಥರ ಸೆಲೆಕ್ಟ್ ಮಾಡ್ಕೊತಾರೆ, ಈ Facebook, social media, YouTube, Facebook, Instagram, ಈ ಥರ ಯಾವ ಥರ ಒಬ್ರಿಗೊಬ್ಬರು ಲೈನ್ ಮಾಡಿ ಲೈನ್ ಮದುವೆ ಆಗ್ತಾರೆ ಅನ್ನೋದನ್ನ ಒಂದು ಡಿಫ್ರೆಂಟಾಗಿ ಫನ್ನಾಗಿ ಒಂದು ಕಾಮಿಡಿ ಕ್ರಿಯೇಟ್ ಮಾಡಿ ONLINE MADHUVE OFFLINE SHOBANA ಅಂತ ಒಂದು ಸಿನಿಮಾ ಮಾಡಿದ್ವಿ ಸರ್. ಇದು ಫುಲ್ ಟೈಮ್ ಎಂಟರ್ಟೈನ್ಮೆಂಟು. ಇವಾಗ ಬರೋ ಸಿನಿಮಾಗಳೆಲ್ಲ ಆ್ಯಕ್ಷನ್ ಮೂವೀಸ್ ಜಾಸ್ತಿ ಸರ್, ಸೆಂಟಿಮೆಂಟು, ಆಮೇಲೆ ಲವ್ವು, ಈ ಥರ ಏನೂ ಇಲ್ಲ, ಜಸ್ಟ್ ಎಂಟರ್ಟೈನ್ಮೆಂಟ್. ನಾವು 2 ಗಂಟೆ ಕಾಲ ಹ್ಯಾಪಿಯಾಗಿ ಫ್ಯಾಮ್ಲಿ ಸಮೇತ ಕೂತ್ಕೊಂಡು ನಗ್ತಾ ನಗ್ತಾ ಸಿನಿಮಾ ನೋಡ್ಬೋದು, ನಗ್ತಾ ನಗ್ತಾ ಮನೆಗೆ ಹೋಗ್ಬೋದು. ಆ ಥರ ಒಂದು ONLINE MADHUVE OFFLINE SHOBANA ಅಂತ ಮಾಡಿದ್ದೀವಿ. ನೀವೆಲ್ಲ ಫುಲ್ ಮೀಡಿಯಾದವರು ನಮ್ಗೆ ಸಪೋರ್ಟ್ ಮಾಡಿ ಮತ್ತೆ ಈ ಥರ ಸಿನಿಮಾಗಳು ಮಾಡೋದಕ್ಕೆ ಆಶೀರ್ವಾದ ಕೊಡಬೇಕು ಅಂತ ನಾನೆಲ್ಲ ಬೇಡ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.